ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಶಿವನ ಕೃಪೆಗೆ ನಾವು ಪಾತ್ರರಾಗಬೇಕು ಅಂತ ಅಂದರೆ ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡಬಾರ್ದು. ಹಾಗಾದರೆ ಆ ತಪ್ಪುಗಳು ಯಾವುದು ಅಂತ ನೋಡೋಣ. ಪ್ರತಿದಿನ ನೀವು ಶಿವನ ಶ್ಲೋಕವನ್ನು ಕೇಳ್ತಾ ಇದ್ದೀರಾ? ಪ್ರತಿದಿನ ಅಲ್ಲದಿದ್ದರೂ ಕಷ್ಟ ಬಂದಾಗನಾದರೂ ಓಂ ನಮಃ ಶಿವಾಯ ಅಂತ ಶಿವನ ಶ್ಲೋಕವನ್ನು ಕೇಳ್ತಾ ಇದ್ದೀರಾ? ಆದರೆ ಈ ಮೂರು ಜನರಲ್ಲಿ ನೀವು ಕೂಡ ಒಬ್ಬರಾಗಿದ್ದರೆ ಶಿವನ ಶ್ಲೋಕದಿಂದ ನೀವು ನಿರೀಕ್ಷಿಸಿರುವ ಫಲ ನಿಮಗೆ ಸಿಗೋದಿಲ್ಲ. ಯಾಕೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆಯೇ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಮಹಾಶಿವನ ಶ್ಲೋಕದ ಮಹತ್ವ. ಶಿವ ಅಂದರೆ ಕೋಪದ ದೇವರು ಅಲ್ಲ, ಶಿವ ಅಂದರೆ ಶಾಂತಿ ಸಂಯಮಗಳ ದೇವರು, ನಮಗೆ ಶಕ್ತಿಯನ್ನು ಕೊಡುವ ದೇವರು. ಶಿವನ ಶ್ಲೋಕದಿಂದ ನಮಗೆ ಮನಸ್ಸಿಗೆ ಶಾಂತಿ, ನೆಮ್ಮದಿ, ನಮ್ಮ ಮನಸ್ಸಿನಲ್ಲಿರುವ ಗೊಂದಲವನ್ನು ನಿವಾರಿಸಿ ನಮ್ಮ ಮನಸ್ಸಿಗೆ ನವಚೈತನ್ಯವನ್ನು ತುಂಬುವುದಾಗಿದೆ. ಶಿವನ ಶ್ಲೋಕದಲ್ಲಿ ಮಹಾಶಕ್ತಿಯೇ ಅಡಗಿದೆ. ಆದರೆ ಅದನ್ನು ಸ್ವೀಕರಿಸುವ ಮನಸ್ಸು ನಮಗಿರಬೇಕು. ಈಗ ನಾವು ಶಿವನ ಕೃಪೆಗೆ ನಾವು ಪಾತ್ರರಾಗಬೇಕಂದ್ರೆ ನಾವು ಮಾಡಬಾರದ ತಪ್ಪುಗಳನ್ನು ನೋಡೋಣ. ಮೊದಲನೆಯದಾಗಿ, ನಂಬಿಕೆ ಇಲ್ಲದೆ ಪರೀಕ್ಷೆ ಮಾಡುವವರು. ಈ ಶ್ಲೋಕದಿಂದ ಕೇಳಿದರೆ ನಮಗೇನು ಲಾಭ ಇದೆ ಅಂತ ತುಂಬ ಜನ ಅನ್ಕೋಬಿಡ್ತಾರೆ. ಆದರೆ ನಿಜವಾಗ್ಲೂ ನಾವು ಶಿವನ ಶ್ಲೋಕವನ್ನು ಪ್ರತಿನಿತ್ಯ ಕೇಳುವುದರಿಂದ ಅಥವಾ ನಾವು ಕೂಡ ಈ ಶ್ಲೋಕವನ್ನು ಪಠಿಸುವುದರಿಂದ ನಮ್ಮ ಮನಸ್ಸಿಗೆ ಹಾಗೂ ದೇಹಕ್ಕೆ ಒಳ್ಳೆಯ ಶಕ್ತಿಯನ್ನು ಕೊಡುತ್ತದೆ. ಆದರೆ ನಾವಿಲ್ಲಿ ಮಹಾಶಿವನ ಶ್ಲೋಕವನ್ನು ಕೇಳುವಾಗ ಅಥವಾ ಪಠಿಸುವಾಗ ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಈ ಶ್ಲೋಕವನ್ನು ಪಠಿಸಬೇಕು. ನೀವಿಲ್ಲಿ ಬೇರೆ ಕೆಲಸದಲ್ಲಿ ನಿರತವಾಗಿದ್ದುಕೊಂಡು ಈ ಶ್ಲೋಕವನ್ನು ಕೇಳಿದರೆ ನಿಮಗೆ ಖಂಡಿತವಾಗಿಯೂ ಒಳ್ಳೆಯ ಫಲಗಳು ಸಿಗುವುದಿಲ್ಲ. ಒಂದೇ ಕಡೆ ಗಮನವಿಟ್ಟು ಶ್ರದ್ಧಾ ಭಕ್ತಿಯಿಂದ ಶಿವನ ಶ್ಲೋಕವನ್ನು ಪ್ರತಿನಿತ್ಯ ಕೇಳಿದರೆ ಖಂಡಿತವಾಗಿಯೂ ನಮಗೆ ಶುಭ ಫಲಗಳು ದೊರೆಯುತ್ತದೆ. ಇಲ್ಲಿ ದೇವರ ಮೇಲೆ ನಂಬಿಕೆ ತುಂಬಾ ಮುಖ್ಯ. ನಾವು ನಂಬಿಕೆಯಿಂದ ಈ ಶ್ಲೋಕವನ್ನು ಪ್ರತಿನಿತ್ಯ ಕೇಳಬೇಕು. ಎರಡನೆಯದಾಗಿ, ನಮಗೆ ಕಷ್ಟ ಬಂದಾಗ ನಾವು ಶಿವನನ್ನು ನೆನೆಸಿಕೊಳ್ಳುತ್ತೇವೆ. ಆದರೆ ಆ ರೀತಿಯಲ್ಲ, ಪ್ರತಿನಿತ್ಯವೂ ನಮಗೆ ಶಿವನ ಶ್ಲೋಕವನ್ನು ಪಠಿಸುವುದು ಅಥವಾ ಕೇಳುವುದು, ಶಿವನ ಆರಾಧನೆಯನ್ನು ಮಾಡುತ್ತಲೇ ನಾವು ಇರಬೇಕು. ಕೇವಲ ನಮಗೆ ಕಷ್ಟ ಬಂತು ಅಂತ ಅಂದಾಗ ಮಾತ್ರ ನಾವಿಲ್ಲಿ ದೇವರನ್ನು ನೆನಪಿಸಿಕೊಳ್ಳುವುದು ಅಲ್ಲ, ಪ್ರತಿನಿತ್ಯವೂ ಕೂಡ ನಾವು ದೇವರ ಧ್ಯಾನದಲ್ಲಿಯೇ ಇರಬೇಕು. ತುಂಬ ಜನ ನಮಗೆ ಆರೋಗ್ಯ ಸಮಸ್ಯೆ ಬಂದಾಗ, ಹಣದ ಸಮಸ್ಯೆ ಬಂದಾಗ ಮಾತ್ರ ಅಷ್ಟೇ ನಾವು ಈ ಒಂದು ದೇವರ ಆರಾಧನೆಯನ್ನು ಮಾಡ್ತೀವಿ. ಆದರೆ ಆ ರೀತಿ ಅಲ್ಲದೆ ಪ್ರತಿನಿತ್ಯವೂ ಕೂಡ ನಾವು ಶಿವನ ಆರಾಧನೆಯನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು.
ನಾವಿಲ್ಲಿ ಮಾಡುವ ತಪ್ಪು ಏನೆಂದರೆ, ನಮಗೆ ಆರೋಗ್ಯ ಸಮಸ್ಯೆ ಅಥವಾ ಹಣದ ಸಮಸ್ಯೆ, ಇನ್ಯಾವುದೋ ಸಮಸ್ಯೆ ನಮಗೆ ಮುಗಿಯಿತು ಅಂತ ಅಂದಮೇಲೆ ನಾವೇನು ಮಾಡ್ತೀವಿ, ಶಿವನ ಆರಾಧನೆಯನ್ನು ನಾವು ಮಾಡುವುದನ್ನು ನಿಲ್ಲಿಸಿಬಿಡ್ತೀವಿ. ಆದರೆ ಆ ರೀತಿ ಮಾಡಬಾರ್ದು. ಪ್ರತಿನಿತ್ಯವೂ ಕೂಡ ನೀವು ಶ್ಲೋಕವನ್ನು ಕೇಳುವುದು, ಪಠಿಸುವುದು ಮಾಡುತ್ತಲೇ ಇರಬೇಕು. ಈ ರೀತಿ ಮಾಡಿದರೆ ಮಾತ್ರ ನಿಮಗೆ ಶಿವನ ಕೃಪೆ ಖಂಡಿತವಾಗಿಯೂ ನಿಮ್ಮ ಮೇಲೆ ಇರುತ್ತದೆ. ಮೂರನೆಯದಾಗಿ, ನಾವು ಪ್ರತಿನಿತ್ಯ ಪಠಿಸ್ತಾನೆ ಇರ್ತೀವಿ. ಆದರೆ ಏನಂದರೆ ಅಲ್ಲಿ ಮಾಡೋ ಒಂದು ತಪ್ಪು ಅಂದರೆ, ನಾವು ತುಂಬ ಕೋಪದಿಂದ ಅಥವಾ ಇನ್ಯಾರದೋ ಒತ್ತಾಯಕ್ಕಾಗಿ ನಾವಿಲ್ಲಿ ಈ ಶ್ಲೋಕವನ್ನು ಅಥವಾ ಶಿವನ ಆರಾಧನೆಯನ್ನು ಮಾಡುವುದರಿಂದ ಈ ರೀತಿ ಮಾಡಿದ್ರೂ ಕೂಡ ನಮಗೆ ಶುಭ ಫಲಗಳು ದೊರೆಯುವುದಿಲ್ಲ, ಶಿವನ ಕೃಪೆ ನಮಗೆ ಸಿಗುವುದಿಲ್ಲ. ಸದಾ ಕೋಪಗೊಳ್ಳುವುದು, ಇತರರ ಮೇಲೆ ದ್ವೇಷ ಸಾಧಿಸುವುದು, ಬೇರೆಯವರ ಬಗ್ಗೆ ಅಸೂಯೆ ಪಡೆಯುವುದು, ಈ ರೀತಿಯನ್ನೆಲ್ಲ ಮಾಡುತ್ತಾ ನಾವು ಶ್ಲೋಕವನ್ನು ಕೇಳಿದರೆ ಅದು ಕೂಡ ನಮಗೆ ಒಳ್ಳೆಯ ಶುಭ ಫಲಗಳು ದೊರೆಯುವುದಿಲ್ಲ. ನೀವು ಕೂಡ ಈ ರೀತಿ ತಪ್ಪುಗಳನ್ನು ಮಾಡ್ತಾ ಇದ್ದರೆ ಇನ್ನು ಮುಂದೆ ಈ ರೀತಿ ಮಾಡೋದಕ್ಕೆ ಹೋಗಬೇಡಿ. ಸರಿಯಾದ ಶುದ್ಧವಾದ ಮನಸ್ಸಿನಿಂದ ಶಿವನ ಶ್ಲೋಕವನ್ನು ಕೇಳಿ. ನಾನಿಲ್ಲಿ ಮಹಾಶಿವನ ಶ್ಲೋಕವನ್ನು ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಿಮಗೇನಾದರೂ ಆ ವಿಡಿಯೋದು ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿಟ್ಟಿರ್ತೀನಿ, ಅಲ್ಲಿ ಹೋಗಿ ಕೂಡ ನೀವು ಶ್ಲೋಕವನ್ನು ಕೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನೆಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ.